ಯೂಸ್ ಮಾಡಂಗಿಲ್ಲ ಏನಕ್ಕೆ ಏನಕ್ಕೆ ಅಡಿಗೆ ಮಾಡ್ಕೊಂಡ ನೆನ್ನೆ ತರಾ ನುಂಗಿ ನುಂಗಿ ಸಾಯ್ತಾರೆ ನಮ್ಮ ಹೆಲ್ತಿನಾ ಕೇಳಿಯೋ ಅದಕ್ಕೆ ನೀನ್ ತಿನ್ನು ನೀನ್ ತಿಂತಾ ಇದೀಯಲ್ಲ ಈಗ ನೀನ್ ತಿಂತಾರ ನಮ್ಮ ಹೆಲ್ನೇ ಇಲ್ಲಿ ತಿಂತಾ ಇದೆಯಲ್ಲ ಮಾಡ್ಕೊಂಡ ತಿಂತೀನಿ ಏನೀಗ ನಿಮ್ಮಪ್ಪ ತನ್ ಕೊಟ್ಟಿಲ್ಲ ರೇಷನ್ ನೀಮಪ್ಪ ತನ್ ಕೊಟ್ಟಿಲ್ಲ ರೇಷನ್ ಬೇಕಂತ ಮಾಡ್ತಿರೋದು ನಿಮ್ಮಪ್ಪನೂ ತಂದ್ಕೊಟ್ಟಿಲ್ಲ ಕೊಟ್ಟಿಲ್ಲ

ನೋಡು ನೀನ್ ಮಾಡ್ತಿರೋದು ನೀನ್ ನನ್ ಬಟ್ಟೆ ಎತ್ತಿದ್ದು ಡ್ಯಾಡಿ ಹೊಡೀತಿಲ್ಲ ಬರ್ತಿರೋದು ನೀನ್ ಮಾಡ್ತಿರೋದು ಬಟ್ಟೆ ನೀ ಬಟ್ಟೆ ಹಾಕಿತ್ತಿದೆ ಯಾಕೆ ಬಟ್ಟೆ ಹತ್ತಿದೆ ನೀನ್ ಬಿಟ್ಟಿದ್ದೀನಿ ನನ್ ಬಟ್ಟೆ ಯಾಕೆ ಬಿಚ್ಚಿದೆ ನನ್ ಬಟ್ಟೆ ಯಾಕೆ ಬಿಚ್ಚಾ ಇದ್ಯಾ ಯಾಕೆ ಬಟ್ಟೆ ಬಿಸ್ತಾ ಇದ್ಯಾ ನೀನ್ ಯಾಕೆ ಬಟ್ಟೆ ಬಿಸ್ತಾ ಇದ್ಯಾಡಿ ಎಲ್ಲ ಹೊಡಿತಾ ಇದಾರೆ